ಹೊಸ ಹೊಸ ವಿಷಯಗಳನ್ನು ತಿಳ್ಕೊಳ್ಳೋಣ. ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳ ಇಲ್ಲ, ಬಲ್ಲಿದರಿದ್ದು ಪ್ರಯೋಜನವಿಲ್ಲ ಅನ್ನಂಗೆ ಎಲ್ಲೂ ಗೊತ್ತು ಅನ್ನೋದನ್ನ ನಮ್ಮ ಮನಸ್ಸಿನಿಂದ ಬಿಡೋಣ. 100 ಕೆಜಿ ಬೆಳೆದಿದ್ದೀನಿ ಅಂದ್ರೆ ಬರೀ ನೀನ್ ಕಾರಣ ಅಲ್ಲ, ಅದು ಕೊಟ್ಟಿರೋ ಮೊಟ್ಟೆಯಿಂದ ಹಿಡಿದು ಎಲ್ಲದೂ ಕಾರಣ. ಅದನ್ನ ಬಿಟ್ಬಿಟ್ಟು ಈಗ ಯಾನ ಮೊಟ್ಟೆ ತಂದು ಕೊಡ್ತಾವ್ರೆ, ನಂದು 120 ಅಂತ 3 ಸರಿ ಕಾಲ ತಲೆ ತಿರುಗಿ ಹೋಗಿರ್ತದೆ. ಮೊದ್ಲು 70 ಕೆಜಿ ಬೆಳೆಯಕ್ಕೆ ನಮ್ಮ ಅಪ್ಪರ ಕಾಲದಲ್ಲಿ ತಿನ್ಕ್ಯಾಡ್ ಹೋಗೋರು. ಈಗ ಬರ್ತದೆ ಅಂದ್ರೆ ಬರ್ತದೆ, ಅವ್ರು 100 ಮಟ್ಟಿಗೆ 170 ಕೆಜಿ 170 ಮಟ್ಟಿಗೆ ಒಳಗೆ ಕೊಡ್ತಾರೆ, ಬರ್ತದೆ. ಒಂದು ಗೂಡನ್ನ 2.5 ಗ್ರಾಮ್ ಮೇಲೆ ಬೆಳೆದ್ಬಿಟ್ಟು ಹೇಳಿ ಅವತ್ತ ನಾನು ಒಳ್ಳೆ ರೈತ ಅಂತೇಳಿ. ನನ್ನ ರೈತ ಮಿತ್ರರೇ, ಈಗಾಗಲೇ ನಮ್ಮ ಶಾಸಕರು ಹೇಳಿದ್ರು ಸಿಲ್ಕ್ ಅಂಡ್ ಮಿಲ್ಕ್ ಅಂತ. ಆ ಜೋಡಿ ಪದ ಇಡೀ ರಾಜ್ಯದ ಆರ್ಥಿಕ ಅಭಿವೃದ್ಧಿಯ ಒಂದು ಸಂಕೇತ ಅಂತಂದ್ರು ಕೂಡ ಅದು ತಪ್ಪಾಗ್ಲಾರ್ದು. ಯಾಕೆಂದ್ರೆ ನಾವೇನಾದ್ರೂ ಎಕರೆವಾರು, ನಾನು ನೇರ ವಿಷಯಕ್ಕೆ ಬರ್ತಾ ಇದ್ದೀನಿ, ಎಕರೆವಾರು ಗಳಿಕೆಯಲ್ಲಿ ಇಡೀ ರಾಜ್ಯದಲ್ಲಿ ಏನಾದರೂ ಯಾವುದಾದ್ರೂ ಒಂದು ಬೆಳೆ ಅಂತ ಇದ್ರೆ ಇವತ್ತಿಗೂ ಕೂಡ ಪ್ರಥಮ ಸ್ಥಾನ ರೇಷ್ಮೆ ಇಲಾಖೆ ಅಂತಕ್ಕಂಥ ಮಾತನ್ನ ನಾನಾದರೂ ಹೇಳ್ತೀನಿ. ಯಾಕೆಂದ್ರೆ ಈಗ ನಾನು ಬಹುಮುಖ್ಯವಾಗಿ ನಾವು ತುರುವೇಕೆರೆ ತಿಪಟೂರಿನ ಭಾಗದಲ್ಲಿ ಈಗ ನಾವು ವಾಣಿಜ್ಯ ಬೆಳೆಗಳ ರೂಪದಲ್ಲಿ ಇದೀವಿ. ನಮ್ಮಲ್ಲಿ ಆಲೆ ಖಾಲಿ ಜಮೀನು ಅಂತಕ್ಕಂಥದ್ದು ಕೇವಲ ಬೆರಳೆಣಿಕೆ ಅಥವಾ ತುಂಬ ಕ್ಷೀಣ ಮಟ್ಟಕ್ಕೆ ತಲುಪಿದೆ. ಯಾಕೆಂದ್ರೆ ಎಲ್ಲಿ ಹೇಮಾವತಿ ನ್ಯಾಯಾಲಯ ಇಲ್ಲ, ಎಲ್ಲಿ ನೀರಾವರಿ ಕೊರತೆ ಇದೆ ಅಲ್ಲಿ ಮಾತ್ರ ಈಗ ಧಾನ್ಯಗಳ ಬೆಳೆಗಳು ಮಾತ್ರ ಉಳಿದಿದೆ. ಇನ್ನು ಬಹುಮುಖ್ಯವಾಗಿ ಬರೀ ತೆಂಗು ಮತ್ತು ಅಡಿಕೆ, ಅದರಲ್ಲೂ ಈಗ ಒಂದು 5-6 ವರ್ಷದಿಂದ ಅಂತೂ ಪೂರ್ತಿ ಮನೆಯಿಂದ ಕೊಪ್ಪಳಿದ್ರೆ ಅಲ್ಲೂ ಕೂಡ 5 ಅಡಿಕೆ ಗಿಡ ಹಾಕಂತ ಸ್ಥಿತಿನ ನಾವು ತಲುಪ್ತಾ ಇದ್ದೀವಿ. ಸೊ ಆದರೆ ಅಷ್ಟೆಲ್ಲ ಇದ್ರೂ ಕೂಡ ಇವತ್ತೇನು ಪೀಕಲ್ಲಿದೆ ರೇಷ್ಮೆ ಮತ್ತು ಅಲ್ಲ ತೆಂಗು ಮತ್ತು ಅಡಿಕೆ, ಅಂಥದ್ರಲ್ಲೂ ಕೂಡ ಇವತ್ತು ನಾವು ಬಿತ್ತನೆ ಬೆಳೆಗಾರ ಇರ್ಬೋದು ಅಥವಾ CB ಅಂತ ಅದ ನಾವು ಏನು ವೈಟ್ ಒಂದು ಬೆಳೆಯನ್ನು ನಾವು ಬೆಳ್ತಕ್ಕಂಥವ್ರು ಎಕರೆಗೆ ಲೆಕ್ಕ ಹಾಕೊಂಡ್ರೆ ಯಾವುದೇ ಬೆಳೆಗೆ ಕಂಪೇರ್ ಮಾಡಿದ್ರೆ ಇವತ್ತು ನಾವು ನಂಬರ್ 1 ಸ್ಟೇಜಲ್ಲಿ ಇದ್ದೀವಿ. ಸೊ ಹಾಗಾಗಿ ನಾವು ಏನು ಮಾಡಬೇಕಾಗಿದೆ ಅಂತಕ್ಕಂಥದ್ದು ಮಾತನ್ನ ಸಾಹೇಬ್ರು ಹೇಳಿದರು. ಆಮೇಲೆ ನಾವು ಒಂದು ತಿಳ್ಕೊಳ್ಳೋಣ, ಇವತ್ತು ನಮ್ಮ ಮಕ್ಕಳಲ್ಲಿ ಎಷ್ಟೋ ಜನ ನಾವು ಇವತ್ತು ನಾವು ಎಲ್ಲ ಮಕ್ಕಳಲ್ಲೂ ಕೂಡ ಇವತ್ತು ಎಷ್ಟು ಜನ ಇಂಜಿನಿಯರ್ ಮಾಡಿಸಿದ್ದೀವಿ, ಎಷ್ಟು ಜನ MD ಮಾಡ್ತಿದ್ದಾರೆ, ಎಷ್ಟೋ ಬಹುಪಾಲು ಜನ ಇವತ್ತು ಇನ್ಕ್ಲೂಡಿಂಗ್ US ಇಂದ ಹಿಡಿದು ಎಲ್ಲ ಕಡೆ ಹೋಗಿರ್ತಕ್ಕಂಥ ರೈತ ಮಕ್ಕಳಿದ್ದಾರೆ. ನಾವು ಇವತ್ತು ಒದ್ದಾಡ್ತಿದ್ದೀವಿ. ಇಂಜಿನಿಯರಿಂಗ್ ಮಾಡಿರ್ತಕ್ಕಂಥದ್ದು ಏನಾದರೂ ಕ್ಯಾಂಪಸ್ ಸೆಲೆಕ್ಷನ್ ಮಿಸ್ ಆಯಿತು ಅಂದರೆ ಅವನಿಗೆ 15,000 10,000 ಓದ್ಸಿರೋದು ನೋಡಿದ್ರೆ 3 ಲಕ್ಷ ರೂಪಾಯಿ ಡೊನೇಷನ್ ಕೊಟ್ಟು ಅವ್ನ ಸಂಬಳ ಕೇಳಿದ್ರೆ 15,000ದಿಂದ 20,000 ರೂಪಾಯಿ. ಇವತ್ತು ನಮ್ಮಲ್ಲಿ ಯಾರು 2 ಸೀಮೆ ಹೆಸರು ಕಟ್ಕೊಂಡಿರೋನೇ ಬಿಡೋಣ, ಆಡಾಡ್ಕೊಂಡು ಕಟ್ಕೊಂಡು 30,000 ದುಡ್ಡು ತರ್ತೀನಿ ಅಂತ. 1 ಎಕರೆ ರೇಷ್ಮೆ ಇರೋನ್ ಬಿಡಿ ಸರ್, ಒಂದು ಬೆಳೆ ಕಾಮನ್ ಆಗಿ ತಂದ್ರೂ 1,20,000 ರೂಪಾಯಿ ಒಂದು ಬೆಳೆಗೆ ತರ್ತೀನಿ ಅಂತಕ್ಕಂಥ ಮಾತನ್ನು ಇವಾಗ ನೀವು ನಾವೇ ಒಂದು ಕ್ಯಾಲ್ಕುಲೇಷನ್ ಹೇಳ್ಬಿಡ್ತೀನಿ. ಇವತ್ತು ನಾವೇನಾದ್ರೂ 1 ಎಕರೆ ಉತ್ತಮವಾದಂಥ ಗುಣಮಟ್ಟದ ಒಂದು ತೋಟ ಇತ್ತು ಅಂತಕ್ಕಂಥ ಇವತ್ತು ಕನಿಷ್ಠ 250ರಿಂದ 300 ಮೊಟ್ಟೆ ಸಾಕಾಣಿಕೆ ಮಾಡ್ತೀವಿ. 300 ಮಟ್ಟಿಗೆ ಇವತ್ತು 8ರಿಂದ 80ರಿಂದ 90 ಕೆಜಿ ಬಂತು ಅಂದ್ರೂ 9 3 27 ಬೇಡ ಕನಿಷ್ಠ ಅಂತಕ್ಕಂದ್ರೆ 2.5 ಕ್ವಿಂಟಾಲನ್ನ ಗೂಡಿನ ಉತ್ಪಾದನೆಯನ್ನ ಮಾಡ್ತಾ ಇದ್ದೀವಿ. ಇವತ್ತು ಆವರೇಜು, ನಾನು ಬಿತ್ತನೆ ಬೆಳೆಗಾರದ ಕತೆ ಬೇಡ, ನಾನು ಅದನ್ನು ಹೇಳ್ತಕ್ಕೆ ತಯಾರಿಲ್ಲ. ಇವತ್ತು ಆವರೇಜ್ 600ರಿಂದ 700 ರೂಪಾಯಿ ಅಂತ ರೇಟ್ ಇದೆ ಅಲ್ವಾ ಸರ್? CV ಬಿಟ್ಬಿಡಿ, ಏನು ವೈಟ್ ಗೂಡಿದೆ ಆವರೇಜ್ ಇವತ್ತು ಕಳೆದ ಹೆಚ್ಚು ಕಡಿಮೆ ಒಂದು ವರ್ಷದಿಂದಲೂ ಕೂಡ 800-900 ರೂಪಾಯಿಗೂ ಹೋಗಿತ್ತು. ಇವತ್ತು ಟಿಲ್ ಟುಡೇ 600ರಿಂದ 700 ರೂಪಾಯಿ ರೇಟ್ ಇದೆ. ಇವತ್ತು 600 ರೂಪಾಯಿ ರೇಟು ಅಂದ್ರೆ 2.5 ಕ್ವಿಂಟಲಿಗೆ ದುಡ್ಡು ಎಷ್ಟಾಯ್ತು ಸರ್?
ನೀವೇ ಲೆಕ್ಕ ಮಾಡಿ, ಯಾವ ಬೆಳೆಯಲ್ಲಿ ತರ್ತೀರಾ? ತೆಂಗಿಗೆ ನೀವೆಲ್ಲ ತಿಳ್ಕೊಂಡಿದ್ದೀರಾ 30,000 ರೂಪಾಯಿ ಅಂತ, 29,000 ರೂಪಾಯಿ. ಸಾಹೇಬ್ರಿಗೆ ಹೋದ್ ಕೇಳಿ, 10,000 ರೂಪಾಯಿ, 25,000 ರೂಪಾಯಿ ಕೊಬ್ಬರಿ ಬೆಳೆನಿಗೆ ಇವತ್ತು ಬೀಳ್ತಾ ಇರೋದು 10,000, ಇನ್ಕ್ಲೂಡಿಂಗ್ ಮೀ ಆಲ್ಸೋ, ನನ್ನನ್ನು ಸೇರಿಸಿ. 50ರಿಂದ 60,000 ಕೊಬ್ಬರಿ ಬೆಳೀತಿದ್ದಾರೆ. ನಾವೆಲ್ಲ ಇವತ್ತು ಕೆಡುಕೊಳ್ತಾ ಇರೋದು 20,000. ಹಂಗಾಗಿ ರೇಟ್ ಬಂದಿದೆ. ನಮಗೆ ದುಡ್ಡು ಯಾವುದು ಜಾಸ್ತಿ ಸಿಕ್ಕಿಲ್ಲ, ದುಡ್ಡು ಸಿಗ್ತಾ ಇರೋದು ಅಷ್ಟೇ, ಇಳುವರಿ ಇಲ್ಲ ಬಂದಿದೆ ಅಷ್ಟೇ. ಅದು ಬೆಲೆ ಅಲ್ಲ. ಉತ್ತಮವಾದಂಥ ಇಳುವರಿಯನ್ನ, ಉತ್ತಮವಾದಂಥ ಗುಣಮಟ್ಟದ ಯಾವುದೇ ಉತ್ಪನ್ನ ಮಾಡಿದಾಗ್ಯೂ ಕೂಡ ಉತ್ತಮವಾದ ಬೆಲೆ ಸಿಕ್ಕಾಗ ಮಾತ್ರ ರೈತ ಸಸ್ಟೈನ್ ಆಗ್ತಾನೆ. ನಾವು ಇಡೀ ನಿಮ್ದು ಏನೋ ಒಂದು ಎಲ್ಲ ಪೂರ್ತಿ ರೈತರದ್ದು ಎಲ್ಲ ಬೆಳೆ ಹೋಗಿರುತ್ತೆ, ಅವತ್ತೊಂದು ದಿವ್ಸ 3,000 ರೂಪಾಯಿ ಕೆಜಿ, ನೋ, ಅದಲ್ಲ. ಈಗೇನು ನಾವು ರೀಲಿಂಗ್ ಹೋಗ್ತಾ ಇರತಕ್ಕಂಥ ಬಯೋಲ್ಟಿನ್ ಗೂಡಿಗೆ ಸಿಗ್ತಾ ಇದೆ, ಅದು ಇದು ಅತ್ಯಂತ ಉತ್ತಮವಾದ ಕಾಲ ಆದ್ರೂ ನೀವಾದ್ರೂ ತಿಳ್ಕೊಳ್ಳಿ. ಇದಕ್ಕಿನ್ನ ಸುಭಿಕ್ಷತೆಯನ್ನು ನಾವು ನಿರೀಕ್ಷಿಸೋಕ್ಕಾಗಲ್ಲ. ಆಮೇಲೆ ಇನ್ನೂ ಒಂದೇನು ವಿಶೇಷ ಅಂದ್ರೆ, ನಾವೀಗ ಆಲ್ರೆಡಿ ಇದೀವಿ, ನಾವು ಆ ಕ್ಷೇತ್ರದಲ್ಲಿ ಆ ಬಸ್ಸಲ್ಲಿ ಪ್ರಯಾಣ ಮಾಡ್ತಿದ್ದೀವಿ. ದಯಮಾಡಿ ಸಾಧ್ಯ ಆದ್ರೆ ಇನ್ನೂ ಒಂದಷ್ಟು ದೂರ ಮುಂದಕ್ಕೆ ಹೋಗೋಣ. ಸಾಹೇಬ್ರು ಹೇಳ್ದಂಗೆ ಇನ್ನೂ ನಮ್ಮ ಸ್ನೇಹಿತರುಗಳನ್ನ, ನಮ್ಮ ಬಂಧು ಬಳಗವನ್ನ, ನಮ್ಮ ಜೊತೆಗಾರರನ್ನ ಬೇಡ್ರಿ. ಯಾವತ್ತೂ ಅಷ್ಟೇ ಹಿಂದಿನ ಕಾಲದಲ್ಲಿ ಒಂದು ಮಾತು ಹೇಳ್ತಾ ಇದ್ರು, ಒಂದು ಬೆಳೆ ಬೆಳೆಯಲ್ಲ, ಒಬ್ಬ ಮಗ ಮಗನಲ್ಲ. ಯಾವುದೇ ಆಗಲಿ ಏಕರೂಪ ಬೆಳೆ ಪದ್ಧತಿ, ಏಕ ಬೆಳೆ ಪದ್ಧತಿ ನಮ್ಗೆ ಯಾವತ್ತೂ ಹಾನಿಕಾರಕ. ಯಾವತ್ತು ಯಾವಾಗ ಅದು ರೇಟನ್ನು ಕೈ ಕೊಡ್ತದೆ ಅಂತ ಹೇಳಕ್ಕಾಗಲ್ಲ. ಅದರ ಜೊತೆ ಜೊತೆಗೆ ಒಂದು ಉಪಕಸುಗಳಾಗಿ ರೇಷ್ಮೆ ಇರ್ಬೋದು, ಹಾಲಿರ್ಬೋದು, ಅದು ಹಣ್ಣಿರ್ಬೋದು, ಹೂವಿನ ಉತ್ಪಾದನೆ, ಯಾವುದಾದ್ರೂ ಒಂದು 2-3 ಥರದ ಒಂದು ಇಟ್ಕೊಂಡಾಗ ಮಾತ್ರ ನಾವು ಒಂದು ಸಮರ್ಥವಾಗಿ ಯಾವುದೇ ಒಬ್ಬ ಅಧಿಕಾರಿಗಳಿಗೂ ಕೂಡ ಕಡಿಮೆ ಇಲ್ಲದ ರೀತಿಯ ಜೀವನವನ್ನು ನಡೆಸಲಿಕ್ಕೆ ರೈತರಿಗೆ ಇವತ್ತು ಯಾವುದೇ ತೊಂದರೆ ಇಲ್ಲ. ಇವತ್ತು ಎಲ್ಲ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ, ಎಲ್ಲ ಇಲಾಖೆಗಳಿದೆ, ಸವಲತ್ತುಗಳಿದೆ, ನಾವು ಸರಿಯಾಗಿ ಉಪಯೋಗಿಸ್ಕೋಬೇಕು. ಅದರ ದುರುಪಯೋಗ ಮುಖ್ಯ ಅಲ್ಲ. ಯಾರಿಗೋ ಸಬ್ಸಿಡಿ ಕೊಡೋಕ್ಕಾಗಿ ಮನೆ ಕಟ್ಟಬೇಡಿ, ರೇಷ್ಮೆ ಬೆಳೆಕಾಗಿ ಮನೆ ಕಟ್ಟಿ. ನಾವು ಯಾರ್ದೋ ಇದನ್ನಾಗಿ ಇನ್ನೇನ್ಕೋ ತೋರ್ಪಡಿಕೆಗಾಗಿ ಅಲ್ಲ, ನಮ್ಮ ಬದುಕನ್ನು ನಾವು ಕಟ್ಟಲಿಕ್ಕಾಗಿ ಮಾಡ್ಲಿಕ್ಕಂಥ ಇಲಾಖೆ ಅಥವಾ ಏನು ನಾವು ಕೃಷಿ ಇರ್ತದಲ್ಲ, ಅದು ಯಾವತ್ತೂ ಕೂಡ ನಮ್ಮನ್ನು ಕೈ ಹಿಡಿತದೆ. ನಾವಿಲ್ಲಿ ಸಾವಿರಾರು ಜನ ಇದ್ದೀವಿ, CBಯಿಂದ ಹಿಡಿದು ಎಲ್ಲರೂ ಇದ್ದೀವಿ. ನಮ್ಗೆ ಯಾರಿಗೂ ಕೂಡ ರೇಷ್ಮೆಯಿಂದ ಸಾಲ ಆಯಿತು, ರೇಷ್ಮೆಯಿಂದ ಹಾಳಾಗಿದ್ದೀನಿ ಅಂತಕ್ಕಂಥ ರೈತನ ನಮಗನ್ಸಿದ ಮಟ್ಟಿಗೆ ನಾವಂತೂ ಎಲ್ಲೂ ಕೇಳಿಲ್ಲ. ಅವನೇನಾದರೂ ದುಶ್ಚಟಕ್ಕೋ ದುರ್ಬುದ್ಧಿಗೋ ಸ್ಕೀಮ್ಗಳಿಗೆ ಏನಾರು ಹೋದನ್ ಹೋಗ್ತಾನೆ ಹೊರತು ರೇಷ್ಮೆ ಬೆಳೆಯಕ್ಕೆ ಆಗ್ತೀನಿ ಅಂತ ಯಾರಾದರೂ ಬಿಟ್ಟಿದ್ದಾರ ಸರ್? ನಾನು ರೇಷ್ಮೆ ಬೆಳಿತೀನಿ ಅಂತ ಅಂತೀರೇನೋ ಅಂತ ಯಾವ ಕಾರಣಕ್ಕೂ ಬಿಟ್ಟಿರಲ್ಲ. ಅಪ್ಪಿ ತಪ್ಪಿ ಒಂದು ಬೆಳೆಯೋದ್ರೆ ಇನ್ನು ಬೆಳೆಯೋಣ, ಇನ್ನು 45 ದಿವಸಕ್ಕೆ ಬರುತ್ತೆ ಅನ್ನೋದು. ನಾವು ಇವತ್ತೆಲ್ಲ ಇಷ್ಟೆಲ್ಲ ಏನಾದರೂ ಮಾತಾಡ್ತಾ ಇದ್ದೀವಿ ಅಂದ್ರೆ ಇಲಾಖೆ ನಮ್ಮ ಬೆನ್ನಿಂದ ನಿಂತಿದೆ, ನಮ್ಮ ಎದುರಿಗೆ ಹೇಳ್ತೀವಿ. ಯಾಕೆ ಅಂದರೆ ಇವತ್ತು ಸರ್ ನನಗೆ 20 ಎಕರೆ ಜಮೀನಲ್ಲಿ 2 ಎಕರೆ ರೇಷ್ಮೆ ಇದೆ, ಇನ್ನು 18 ಎಕರೆ ಬೇರೆ ಇದೆ, ಅಡಿಕೆ ತೆಂಗು ಎಲ್ಲ ಇದೆ. ಆ 18 ಎಕರೆನ ನೀನು ಬದುಕಿದೆಯಾ ಸತ್ತಿದೆಯಾ ಅಂತ ಕೇಳೋರು ಯಾರೂ ದಿಕ್ಕಿಲ್ಲ. ನೀವು ಯೋಚನೆ ಮಾಡಿ, ನಮ್ಮದು ಇದೆ, ನಿಮ್ದು ಕಡಲೆಕಾಯಿ ಇದೆ, ಇನ್ನೊಂದು ಇದೆ, ಯಾರು ಏನು ಬಂದ್ರು ಏನೂ ಕೇಳಿಲ್ಲ. ಇವತ್ತು ನಮಗೆ ಬಂದಂಥ ರೋಗಕ್ಕೆ ಒಬ್ಬರು ಸೈಂಟಿಸ್ಟ್ ಕರೆಸ್ತಾರೆ, ಒಂದು ಇನ್ನೊಂದು ಮಾಡ್ತಾರೆ, ಸಲಹೆ ಕೊಡ್ತಾರೆ. ಮೊಟ್ಟೆ ತಗೊಳ್ಳೋದ್ರಿಂದ ಹಿಡಿದು ನಾವು ಫಾರ್ ಎಕ್ಸಾಂಪಲ್ ಇಲ್ಲಿಂದ ರೇಷ್ಮೆ ಕಡ್ಡಿ ಹಾಕೋದ್ರಿಂದ NREG start ಆಗುತ್ತೆ. ರೇಷ್ಮೆ ಗೂಡು ಮಾರಾಟ ಮಾಡಿದ್ದಕ್ಕೂ ಕೂಡ ಸಬ್ಸಿಡಿ ಸಿಗ್ತಾ ಇದೆ ನಮಗೆ. ಏನು ನಾವು ಮಾರಾಟ ಮಾಡಿದ್ದಕ್ಕೆ ಮೊಟ್ಟೆ ಉತ್ಪಾದನೆ ಇರ್ಬೋದು, ಚಾಕಿ ದುಡ್ಡು ಇರ್ಬೋದು, ಅಲ್ಲಿಂದ ಅಲ್ಲಿಯವರೆಗೂ ಯಾವುದಾದ್ರೂ ಇಲಾಖೆ ನಮ್ಮನ್ನು ಕೈ ಹಿಡಿದು ಸಾಗಿಸ್ತಾ ಇದೆ ಅಂದರೆ ಅದು ರೇಷ್ಮೆ ಇಲಾಖೆ ಮಾತ್ರ.
ಇರ್ತವೆ ಸಣ್ಣ ಪುಟ್ಟ ಎಡರು ತೊಡರುಗಳು, ಎಲ್ಲೂ ನಾನು ಇಲ್ವೇ ಇಲ್ಲ, ಪರಿಶುದ್ಧ 100ಕ್ಕೆ 100 ನಾರಿ ಶುದ್ಧ ಅಂತ ನಾನೇನು ಹೇಳ್ತಾ ಇಲ್ಲ, ಇರ್ಬರುತ್ತೆ. ಯಾಕೆಂದ್ರೆ ಅಲ್ಲೂ ಮನುಷ್ಯರೇ ಕೆಲಸ ಮಾಡೋರು, ನಾವು ಮನುಷ್ಯರೇ. ಸಣ್ಣ ಪುಟ್ಟ ತೊಡರುಗಳ ಮಧ್ಯೆಯಲ್ಲೂ ಇಡೀ ರಾಜ್ಯದಲ್ಲಿ ಅತ್ಯುತ್ತಮವಾಗಿ ರೈತ ಪರವಾಗಿ ರೈತರ ಹಿತವನ್ನು ಕಾಪಾಡ್ತಕ್ಕಂಥ ಇಲಾಖೆ ರೇಷ್ಮೆ ಇಲಾಖೆ. ದುರದೃಷ್ಟ ಅಂದ್ರೆ ಏನಾಗ್ತಾ ಇದೆ ಅಂದ್ರೆ ಸಾಹೇಬ್ರು ಹೇಳ್ದಂಗೆ ಒಂಥರ ಅದನ್ನ ನೆಗ್ಲೆಕ್ಟಿವ್ ಆಗಿ ಕಾಣಕ್ಕಂತ ಸರ್ಕಾರದ ನಿರ್ಧಾರಗಳು ನಮಗಂತೂ ತುಂಬಾ ಕಠಿಣ ಅಥವಾ ಕಠೋರ ಅಥವಾ ಕೆಟ್ಟದು ಅನಿಸ್ತಾ ಇದೆ. ಉಚ್ಚನಹಳ್ಳಿ ಸಾಹೇಬ್ ಫಾರಂ ನೋಡಿದ್ರೆ ಅವ್ರು ಹೇಳಿದ್ದಲ್ಲ, ಅದನ್ನ ನೋಡ್ಕೊಳಕ್ ನಮ್ಮಲ್ಲಿ ತಾಳ್ಕೆರೆ ಫಾರಂ ಇದೆ ಸರ್, 10 ಎಕರೆ ಇದೆ, ಅದು ಗೆದ್ಲಿಡಿದು ಪೂರ್ತಿ ಇದಾಗಿ ನಿಂತಿದೆ. ಅದು ಇಡೀ ತಿಪಟೂರು ಅಥವಾ ತುಮಕೂರು ಅಥವಾ ಇವತ್ತೇನಾದ್ರೂ ನಾವು ಇಲ್ಲಿ ನಿಂತು ಮಾತಾಡ್ತಾ ಇದೀವಿ ಅಂದ್ರೆ ಜೈಕಾ, ನಿಮ್ಗೆ ಕೇಳಿರ್ಬೋದು ಹೆಸರನ್ನ, ಜಪಾನೀಸ್ ಇಂಟರ್ನ್ಯಾಷನಲ್ ಕೋಆಪರೇಟಿವ್ ಏಜೆನ್ಸಿ ಅಂತ ಹೇಳಿ, ಅಲ್ಲಿಂದ ಬಂದು ಇಡೀ ಜಪಾನಿನ ವಿಜ್ಞಾನಿಗಳು ಇಡೀ ನಮ್ಮನ್ನೆಲ್ಲ ತಂಡ ಕಟ್ಟಿ ತುರುವೇಕೆರೆ TSC ಅವತ್ತು ಜಿಲ್ಲೆಯಲ್ಲಿ ಸೆಲೆಕ್ಟ್ ಆಗಿತ್ತು. ತಿಪಟೂರಿನ ಕೆಲವು ರೈತರು ಸ್ವಾಮಿಯವರು ಸೇರ್ಕೊಂಡಂಗೆ ನನ್ನನ್ನು ಸೇರ್ಕೊಂಡಂಗೆ ಒಂದು 20 ಜನಕ್ಕೆ ಟ್ರೈನಿಂಗ್ ಕೊಟ್ಟರು. ಅದು ಇವತ್ತು 20,000 ಜನಕ್ಕೆ ಅನುಕೂಲ ಆಗಿದೆ. ಆ ಜೈಕಾ ಏನು ನಮಗೆ ತಂತ್ರಜ್ಞಾನ ಒದಗಿಸ್ತು, ಆ ತಂತ್ರಜ್ಞಾನದಿಂದ ಇವತ್ತು ನಾವು ಸಮರ್ಥವಾಗಿ ನಿಂತು ಮಾತಾಡೋಕ್ಕೆ, ಗಳಿಕೆ ಮಾಡಲಿಕ್ಕೆ ಎಲ್ಲದಕ್ಕೂ ಸಹಕಾರ ಆಗಿದೆ. ಸೊ ಅಂಥ ಒಂದು ಕೆಲಸಗಳನ್ನು ಇಲಾಖೆ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು 14 ಜನ ಇದ್ರು ಸರ್ ನಮ್ಮ TSC ತುರುವೇಕೆರೆಯಲ್ಲಿ. ಇವತ್ತು ನೀವು ಹೇಳ್ದಂಗೆ ಇಬ್ಬರೇ ಇರೋದು ಸರ್, ಅದು ಅಧಿಕೃತವಾಗಿ ಒಬ್ಬರೇ, ಇನ್ನೊಬ್ರು ಔಟ್ಸೋರ್ಸು. ನೀವು ಇಡೀ ಎಲ್ಲಾದರೂ ಕೇಳಿ ಸರ್, ನಮ್ಮ ಭಾಗ ಬಿಡಿ ಸರ್, ಹೋಗ್ಲಿ ಮಧುಗಿರಿ ಕೇಳಿ ಸರ್, ಪಾವಗಡ ಕೇಳಿ ಸರ್, ಅಷ್ಟೊಂದು ಪ್ರೊಡಕ್ಷನ್ ಏರಿಯಾ ಯಾಕೆ ಹಿಂಗೆ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ? ಹಾಗಾಗಿ ನಾನು ಪ್ರಥಮ ಬಾರಿಗೆ ಆಭಾರಿ ಆಗ್ತೀನಿ ಇಲಾಖೆ ಬಗ್ಗೆ. ಅವರು ಅಷ್ಟೊಂದು ಅಭಿಮಾನ ಇಟ್ಟು ಇಲಾಖೆ ಉಳಿಸ್ರಪ್ಪ, ಇಲಾಖೆ ಬೆಳೆಸ್ರಪ್ಪ ಅಂತ ಮಾತನ್ನ ಒಬ್ಬ ಜನಪ್ರತಿನಿಧಿಯಾಗಿ ಹೇಳಿದ್ದಕ್ಕೆ ನಮ್ಮೆಲ್ಲರ ರೈತರ ಪರವಾಗಿ ಅವರಿಗೆ ಅತ್ಯಂತ ಆಭಾರಿ ಅಥವಾ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ಲಿಕ್ಕೆ ಇಚ್ಛೆ ಪಡ್ತಾ, ದಯಮಾಡಿ ನಾವಾದರೂ ಹೇಳೋದಿಷ್ಟೇ, ನಾವು ಒಂದು ಸ್ವಲ್ಪ ಆಸಕ್ತಿ ಬೆಳೆಸ್ಕೊಳ್ಳೋಣ. ಜಿಲ್ಲೆಯಲ್ಲಿ ನಾವು ಜಿಲ್ಲಾ ಮಟ್ಟದ ಕಾರ್ಯಾಗಾರ ಮಾಡೋದು ಒಮ್ಮೆ ಮಾತ್ರ, ಇದು ನಮ್ಮನೆ ಹಬ್ಬ, ಏನು ಯಾರು ಹಿಂಸೆ ಮಾಡೋದು ಬೇಡ ರೀ. ಯಾರೋ ಬಂದು ಗೊತ್ತಿಲ್ಲದ ಒಂದು ಇನ್ವಿಟೇಷನ್ ಕೊಟ್ಟರೆ ಏನು 200-100 ಕಿಲೋಮೀಟರ್ ಕಾರ್ ಹಾಕೊಂಡು ಗಾಡಿ ಹಾಕೊಂಡು ಮದುವೆಗೆ ಹೋಗಿ ಬರ್ತೀವಿ, ಬಂದ್ರೆ ಅವ್ನು ಇನ್ನೊಂದು ದಿವ್ಸ ಬಂದು ಮುಹೂರ್ತ ಮಾಡ್ತಾನೋ ಬಿಡ್ತಾನೋ. ದಿನ ಬದುಕನ್ನು ಕಟ್ಕೊಡೋ ಅಂತ ಒಂದು ಇಲಾಖೆ ಕಾರ್ಯಕ್ರಮದಲ್ಲಿ ಇಲಾಖೆಯವ್ರು ಬರಲಿಲ್ಲ, ಅವ್ರು ಹೇಳಲಿಲ್ಲ, ಇವು ಬೇಡ. ನಾವು ಬಂದು ಸೇರಿದಾಗ ಮಾತ್ರ ಇಲಾಖೆ ಎದುರುತ್ತೆ, ಜನಪ್ರತಿನಿಧಿಗಳು ಎದುರುತ್ತಾರೆ. ನಾವು ಇಲ್ಲಿ 4 ಜನ ಕೂತಿದ್ರು ಸಾಹೇಬ್ರು ಇನ್ನೇನು ಮಾಡೋರು, ಯಾರು ಇಲ್ಲ ಬರೇ ಯಾಕೆ ಕರ್ಕೊಂಬಂದೆ ಅಂತ ಎದ್ದೋಗೋರು. ನಾವು ತುಂಬಿದ ಸಭೆ ಇರೋವತ್ತು ಅವ್ರಿಗೂ ಒಂದು ಆಸಕ್ತಿ ಬಂತು. ನಾವು ಕೂತ್ಕೊಂಡು ವರ್ಷಕ್ಕೆ ಒಂದ್ಸರಿ ಎರಡು ಸರಿ ಸೇರ್ಕೊಂಡ್ರೆ ನಮ್ದು ಏನಾಗಲ್ಲ, ಪರಸ್ಪರ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳೋಣ, ತಾಂತ್ರಿಕತೆಗಳನ್ನು ಹಂಚ್ಕೊಳ್ಳೋಣ, ಹೊಸ ಹೊಸ ವಿಷಯಗಳನ್ನು ತಿಳ್ಕೊಳ್ಳೋಣ. ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳ ಇಲ್ಲ, ಬಲ್ಲಿದ್ದರಿದ್ದು ಪ್ರಯೋಜನವಿಲ್ಲ ಅನ್ನಂಗೆ ಎಲ್ಲೂ ಗೊತ್ತು ಅನ್ನೋದನ್ನು ನಮ್ಮ ಮನಸ್ಸಿನಿಂದ ಬಿಡೋಣ. 100 kg ಬೆಳೆದಿದ್ದೀನಿ ಅಂದ್ರೆ ಬರೀ ನೀನು ಕಾರಣ ಅಲ್ಲ, ಅದು ಕೊಟ್ಟಿರೋ ಮೊಟ್ಟೆಯಿಂದ ಹಿಡಿದು ಎಲ್ಲದೂ ಕಾರಣ. ಅದನ್ನ ಬಿಟ್ಬಿಟ್ಟು ಈಗ ಯಾನ ಮೊಟ್ಟೆ ತುಂಬ ಕೊಡ್ತಾವ್ರೆ, ನಂದು 120 ಬತ್ತು ಅಂತ 3 ಸರಿ ಎಲ್ಲ ತಲೆ ತಿರುಗಿ ಹೋಗಿರ್ತದೆ. ಮೊದ್ಲು 70 kg ಬೆಳೆಯಕ್ಕೆ ನಮ್ಮ ಅಪ್ಪರ ಕಾಲದಲ್ಲಿ ತಿನ್ಕ್ಯಾಡ್ ಹೋಗೋರು, ಈಗ ಬರ್ತದೆ ಅಂದ್ರೆ ಬರ್ತದೆ. ಅವ್ರು 100 ಮಟ್ಟಿಗೆ 170 kg 170 ಮಟ್ಟೆ ಹುಳ ಕೊಡ್ತಾರೆ, ಬರ್ತದೆ. ಒಂದು ಗೂಡನ್ನ 2.5 ಗ್ರಾಮ್ ಮೇಲೆ ಬೆಳೆದ್ಬಿಟ್ಟು ಹೇಳು ಅವತ್ತ ನಾನು ಒಳ್ಳೆ ರೈತ ಅಂತೇಳಿ.
ಸಾಹೇಬರು ಬರ್ತಾ ಇದ್ದಾರೆ. ದಯಮಾಡಿ ಇಲ್ಲಿ ನಿಮ್ಮೆಲ್ಲರ ಪರವಾಗಿ ನನಗೆ ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಇಲಾಖೆ ಎಲ್ಲ ಅಧಿಕಾರಿಗಳಿಗೆ ವಂದಿಸಿ ಪರಮೇಶ್ವರ್ ಸಾಹೇಬರಿಗೆ ಆಗಮಿಸ್ತಾ ಇದ್ದಾರೆ. ದಯಮಾಡಿ ಇಲಾಖೆ ಅಂತ ಮಹತ್ವವಾದಂಥ ವಿಷಯಗಳನ್ನು ಅವ್ರ ಜೊತೆ ಮಾತಾಡಬೇಕು ಅಂತ ಹಿರಿಯ ಅಧಿಕಾರಿಗಳಿರ್ಬೋದು, ನಮ್ಮ ಶಾಸಕರಿಗೂ ಕೂಡ ಮತ್ತೊಮ್ಮೆ ಮನವಿ ಮಾಡಬೇಕು ಅಂತ ನಿಮ್ಮಗಳನ್ನ ಮೂಲಕ ನಾನು ಅವರ ಮನವಿಯನ್ನು ಸಲ್ಲಿಸಿ ನನ್ನ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.